ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನಾನಿವತ್ತು ನೆಲ್ಲಿಕಾಯಿಂದ ಚಿತ್ರಾನ್ನದ ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ಚಿತ್ರಾನ್ನದ ಗೊಜ್ಜು ಮತ್ತು ಚಿತ್ರಾನ್ನ ಎರಡನ್ನೂ ಮಾಡ್ಕೊಳ್ಳೋಣ. ನೆಲ್ಲಿಕಾಯಿಯನ್ನು ನಾನು ಕ್ಲೀನ್ ಮಾಡಿ ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ಆ ತುರಿದಿಟ್ಟಾಗ ಅದರಲ್ಲಿ ಒಂದು 2 ಚಮಚ ಉಪ್ಪು ಸೇರಿಸಿದ್ರೆ ಅದರ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಬಿಟ್ಕೊಂಡಾಗ ಅದನ್ನು ಬಾಣಲೆ ಮೇಲೆ ಹುರಿಬೇಕಾಗುತ್ತೆ. ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಹಾಕಿ, ಕಡಲೆಬೇಳೆ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಅದು ಅರ್ಧ ಬಾಡಿದ ನಂತರ ಅದಕ್ಕೆ ಉದ್ದಿನಬೇಳೆ ಹಾಕಬೇಕು. ಇದು ಸಹಿತ ಬಾಡಬೇಕು. ಹಾಗೆ ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಮತ್ತೆ ಬಾಡಿಸ್ಕೊಳ್ತಾ ಇದ್ದೀನಿ. ಅದಾದ ಮೇಲೆ ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿ ಹಾಕಬೇಕಾಗುತ್ತೆ. ಈಗ ಕರಿಬೇವಿನ ಸೊಪ್ಪು ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಅದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕಬೇಕಾಗುತ್ತೆ. ಇದು ಚೆನ್ನಾಗಿ ಬಾಡಿದ ನಂತರ ತುರಿದಿಟ್ಕೊಂಡಿರ್ತಕ್ಕಂಥ ನೆಲ್ಲಿಕಾಯಿನ ಹಾಕಬೇಕಾಗುತ್ತೆ. ಇದಕ್ಕೆ ಇವಾಗ ನೆಲ್ಲಿಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದರ ಜೊತೆ ಉಪ್ಪು ಮಿಕ್ಸ್ ಮಾಡಿಟ್ಟಿದ್ದೆ ನಾನು. ಇವಾಗ ಇದು ಚೆನ್ನಾಗಿ ಒಗ್ಗರಣೆ ಜೊತೆ ಒಳಗೆ ಬೇಯಬೇಕು, ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದು ಚಿತ್ರಾನ್ನಕ್ಕೆ ತುಂಬ ಒಳ್ಳೆಯ ರುಚಿ ಕೊಡುತ್ತೆ ನೆಲ್ಲಿಕಾಯಿಯ ತುರಿ. ಅದು ಒಗರು ರುಚಿ ಹೊಂದಿರೋದು. ನಾನು ಈ ಹಿಂದೆ ಹೇಳಿದ್ದೀನಿ, ಭೂಲೋಕದ ಅಮೃತ ಅಂತ. ಈಗ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ ನೋಡಿ, ಆಮೇಲೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೋಬಹುದು. ಇದು ಚೆನ್ನಾಗಿ ಬೇಯಬೇಕು, ಕೈಯಾಡ್ತಾನೆ ಇರಬೇಕು, ಮಧ್ಯದಲ್ಲಿ ಕೈ ಬಿಡಬಾರದು. ಈಗ ಇದಕ್ಕೆ ಹುಣಸೆ ಹುಳಿ ರಸ ಸೇರಿಸಿದ್ದೀನಿ. ಯಾಕೆ ಅಂದರೆ ನೆಲ್ಲಿಕಾಯಿ ಹುಳಿ ರುಚಿ ಕೊಡೋದಿಲ್ಲ, ಅದಕ್ಕೆ ಸ್ವಲ್ಪ ಹುಳಿ ಬೇಕಾಗುತ್ತೆ. ಹಾಗಾಗಿ ನಾನು ಹುಣಸೆ ಹಣ್ಣನ್ನು ಸೇರಿಸಿದ್ದೀನಿ. ಈಗ ಗೊಜ್ಜು ಆಲ್ಮೋಸ್ಟ್ ರೆಡಿಯಾಗಿದೆ. ಇದಕ್ಕೆ ನಾವು ಶೇಂಗಾ ಬೀಜನ ಎಣ್ಣೆಲಿ ಕರಿದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಬೇಕಾಗುತ್ತೆ. ಈಗ ಶೇಂಗಾ ಬೀಜ ಸೇರಿಸಿದ್ದೀನಿ. ಇದರ ಹಿಂದೆಯೇ ನಾನು ಕೊಬ್ಬರಿ ಸೇರಿಸ್ತಾ ಇದ್ದೀನಿ. ಇದನ್ನು ಹೆಚ್ಚಿಗೆ ದಿನ ಕೆಡದೇ ಇರೋ ಹಾಗೆ ನಾವು ಫ್ರಿಜ್ಜಲ್ಲೂ ಇಟ್ಕೊಂಡು ಚಿತ್ರಾನ್ನ ಮಾಡಿಕೊಂಡು ತಿನ್ಬಹುದು. ಮಕ್ಕಳ ಡಬ್ಬಿಗೆ ಎಲ್ಲ ಈ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ.
ಖಾರವಾಗಿ ಹುಳಿಯಾಗಿ ಒಳ್ಳೆ ರುಚಿಯಾಗಿರುತ್ತೆ ಈ ಚಿತ್ರಾನ್ನ. ನಾನು 3/4 kg ನೆಲ್ಲಿಕಾಯಿ ತೊಗೊಂಡಿದ್ದರಲ್ಲಿ ನನಗೆ ಇಷ್ಟು ಚಿತ್ರಾನ್ನದ ಗೊಜ್ಜು ಸಿಕ್ಕಿದೆ. ಇದೊಂದು ಸ್ವಲ್ಪ ಒದಗೋದಿಲ್ಲ, ಹಾಕಿದ್ದಕ್ಕಿಂತನೂ ತುಂಬ ಕಡಿಮೆ ಬರುತ್ತೆ. ಈಗ ನಾನು ಉದುರಾಗಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ಆ ಅನ್ನಕ್ಕೆ ಈ ಚಿತ್ರಾನ್ನದ ಗೊಜ್ಜನ್ನು ಸೇರಿಸಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಉದುರಾಗಿರಬೇಕು ಅನ್ನ. ಅನ್ನ ಉದುರಾಗಿದ್ದಷ್ಟು ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗೊಜ್ಜು ಸಾಕಾಗದೇ ಇದ್ದರೆ ಇನ್ನೊಂದು ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚಿತ್ರಾನ್ನ ರೆಡಿ ಮಾಡ್ಬೋದು. ಈಗ ಚಿತ್ರಾನ್ನ ರೆಡಿ ಆಗ್ತಾ ಬಂದಿದೆ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಚಿತ್ರಾನ್ನನ ನಾವು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮತ್ತು ಚಿತ್ರಾನ್ನದ ಗೊಜ್ಜು ಎರಡನ್ನೂ ಸಹ ರೆಡಿ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಇದರ ಜೊತೆಗೆ ಮೊಸರು ಸಾಸಿವೆ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.